ಇವತ್ತು ಸರಿಗಮಪದಲ್ಲಿ ತುಂಬಾ ಚೆನ್ನಾಗಿ Balu Belagundi ಹಾಡನ್ನ ಆಡಿದ್ದಾರೆ. ಎಸ್ ಹೌದು, ಈ ವಾರ ಪ್ರೀ ಫಿನಾಲೆ ಅಂತ ಮಾಡ್ತಾ ಇದ್ದಾರೆ. ಇದರಲ್ಲಿ ಜವಾರಿ Song ಅನ್ನ, ಜಾನಪದ Song ಅನ್ನ ಆಡಿದ್ದಾರೆ. ಪಕ್ಕ ಅವರ ಒಂದು ಶೈಲಿಯಲ್ಲಿ ಆಡಿರುವಂಥದ್ದು. ತುಂಬಾನೇ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿಕೊಂಡು ಕಂಪ್ಲೀಟ್ ಏನೇನು ಸ್ವರ ಯಾವ್ಯಾವ ಟೈಮಲ್ಲಿ ಸೇರಿಸ್ಬೇಕು, ಸೊ ಎಲ್ಲವನ್ನು ಕೂಡ ಪ್ರಾಕ್ಟೀಸ್ ಮಾಡಿ ಆಡಿದ್ದಾರೆ. ಅವರ ಚಾಯ್ಸ್ಗೆ ಕೊಟ್ಬಿಟ್ಟಿದ್ದಾರೆ ಸುಚೇತನ್ ಸರ್ ಅವರು. ಯಾಕೆಂದರೆ ಹೇಮಂತ್ ಜಿ ಅವರು ಕೂಡ ತುಂಬ ಚೆನ್ನಾಗಿ ಮೆಂಟರ್ಶಿಪ್ಪನ್ನು ಮಾಡ್ತಾರೆ. ಅವರ ಒಂದು ಗರಡಿಯಲ್ಲೇ ಬೆಳೆದಿರುವಂಥದ್ದು, ಕಲಿತಿರುವಂಥದ್ದು ಸಾಕಷ್ಟು ರೀತಿಯಲ್ಲಿ. ಅಂದರೆ ಪದ ಬಳಕೆ ಆಗಿರ್ಬೋದು, ಉಚ್ಚಾರಣೆ ಆಗಿರ್ಬೋದು, ಸ್ವರ, ಶ್ರುತಿ ಎಲ್ಲವನ್ನು ಕೂಡ ತುಂಬ ಚೆನ್ನಾಗಿ ಅಭ್ಯಾಸವನ್ನು ಮಾಡಿಕೊಂಡಿದ್ದಾರೆ Balu Belagundi. ಈಗ ಜಾನಪದ ಸಾಂಗನ್ನು ತುಂಬ ಚೆನ್ನಾಗಿ ಕಲಿತು ಆಡಿದ್ದಾರೆ. ಅವ್ರದ್ದೇ Song ಅದು, ಬಟ್ ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ಕೊಂಡು ಇನ್ನಷ್ಟು ಚೆನ್ನಾಗಿ ಆಡಿದ್ದಾರೆ. ಎಲ್ರಿಗೂ ಕೂಡ ಖುಷಿ ಆಯಿತು. ಎಸ್ಪೆಷಲಿ ಮಾಲಾಶ್ರೀ ಬೆಳಗುಂದಿ ಅವರು ಕೂಡ ಅಷ್ಟೇ, ಲೈವ್ ಬಂದು ಕೂಡ ಮೊನ್ನೆ ತಾನೇ ಮಾತನಾಡಿದ್ರು, ನನ್ನ ಗಂಡನಿಗೆ ವೋಟ್ ಮಾಡಿ ಗೆಲ್ಲಿಸಿ, ಫಿನಾಲೆಯಲ್ಲಿ ಅವರು ಗೆಲ್ಲಬೇಕು ಅಂತ. ಸೊ ನೋಡೋಣ, ನಿಜಕ್ಕೂ ಕೂಡ ಮಾಲಾಶ್ರೀ ಅವರ ಆಸೆ ಕನಸು ಈಡೇರುತ್ತಾ? ಜಡ್ಜಸ್ಗಳಂತೂ ತುಂಬಾ ಇಷ್ಟಪಟ್ಟಿದ್ರೆ ಇನ್ನೇನಿದ್ರು ಕೂಡ ಜನರಿಗೆ ಬಿಟ್ಟಿದ್ದು, ಜನರು ಎಷ್ಟು ವೋಟ್ಸ್ ಆಗ್ತಾರೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಮತ್ತೆ ಕಳೆದ ಮೂರು ಸೀಸನ್ಗಿಂತ ಈ ಸೀಸನಲ್ಲಿ ಜಾಸ್ತಿ ವೋಟಿಂಗ್ಸ್ಗಳಾಗಿದೆ. ಅದು ಹೆಚ್ಚು ವೋಟ್ಸ್ಗಳು ಬಾಳು ಬೆಳೆದು ಬೆಳಗುಂದಿಗೆನೆ ಬಂದಿರುವಂಥದ್ದಂತೆಯೇ Anushree ಅವರು ಕೂಡ ತಿಳಿಸುತ್ತಾರೆ. ಸೊ ನೀವು ಕೂಡ ಸಪೋರ್ಟ್ ಮಾಡ್ತೀರಾ, ನಿಮಗೂ ಕೂಡ ಇಷ್ಟನ Balu Belagundi ಹಾಡುಗಳು? ತಪ್ಪದೆ ಕಮೆಂಟ್ ಮಾಡಿ, ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ಐದನೇ ತಾರೀಕು ಫಿನಾಲೆ ಇದೆ, ನೋಡಬೇಕು. ತುಂಬಾ ಎಲ್ಲರೂ ಕೂಡ ವೆಯ್ಟ್ ಮಾಡ್ತಾ ಇದ್ದಾರೆ.